ಸೊಂಟ ಒಣಗ್ತಿತ್ತು, ಸೋತು ಹೋಗಿದ್ದಿ. ನಾ ಬಂದು ಪ್ರಚಾರ ಮಾಡಿರಲಿಲ್ಲ. ಇಡೀ ಕ್ಷೇತ್ರದ ಜನ, ಜಿಲ್ಲೆ, ರಾಜ್ಯದ ಜನನೂ ಹೇಳ್ಯಾರ, ಎರಡು ಮೂರು ಕ್ಷೇತ್ರನೇ ಗೆದ್ದಿದ್ದಾರೆ ಎಲ್ಲರೂ. ನಾ ಬಂದಾಗ ಅದು ಎಲ್ಲರಿಗೂ ಅರಿವೈತಿ, ನಿನಗೆ ಅರಿವಿಲ್ಲ. ಅರಿವಿಲ್ಲ ಅಂದ್ರೆ ನಿನಗೆ ಗೊತ್ತೈತಿ, ಅದು ಹೇಳಕ್ಕೆ ಅಲ್ಲಿ ದೊಡ್ಡವರಕ್ಕಲ್ಲ ಮತ್ತೊಬ್ಬರು ಆಗಬಾರ್ದು. ಉಪಕಾರ ಮಾಡಿದ ಜನರ ಮೇಲೆ ಸವಾರಿ ಮಾಡೋದು, ಸಂದರ್ಭ ನೋಡ್ಕೊಂಡು ಅವ್ರು ಬಲಿ ಕೊಡೋದು ನಿನ್ನ ಚಟ ಕಾಯಂ. ಅಪ್ಪಟ ಅವಕಾಶವಾದಿ ರಾಜಕಾರಣ ಮಾಡ್ಕೊತ ಬಂದೀನಿ ನೀನು. ನನಗೇನು ಕಹಿ ಉಣಿಸಿದಲ್ಲ, ನನಗನ್ನಿಸ್ತೈತಿ ಆ ಪವಿತ್ರ BVB ಸಂಘದಲ್ಲಿ ಕೂಡ ಹಾಳು ಮಾಡಿ ಇದನ್ನ ನೀವು ಮಾಡ್ಕೊತ ಬಂದಿರ್ಬೋದು ಅಂತ ಭಾಳ ಜನಕ್ಕೂ ಅನಿಸ್ತೈತೆ. ಸಾರ್ವಜನಿಕ ವ್ಯವಸ್ಥೆ ಒಳಗೆ ಯಾವುದೇ ರಾಜಕೀಯ ಮುಖಂಡರ ಬಗ್ಗೆನೂ ಶ್ರದ್ಧೆ ಇಲ್ಲ ನಿನಗೆ. ಅವರು ನೀನು ತೂಕ ಮಾಡಿಬಿಟ್ಟಾರೆ. ಎಲ್ಲರಿಗೂ ಗೊತ್ತೈತೆ, ತಲೆ ತೆಗಿ ನೀನು. ನಾವು ಅವ್ರ ವರಿಷ್ಠರು, ಈ ವರಿಷ್ಠರು ಬಿಡೋದನ್ನ ಬಾಯಿ ಬಿಡಂಗ ಅನ್ನೋದಿಲ್ಲ, ಸ್ಟಾಪ್ ಮಾಡ. ಯಾವ ವರಿಷ್ಠರು ನೀನು ಕೇಳುವಂಥ ಸ್ಥಿತಿ ಒಳಗಿಲ್ಲ. ನಿನ್ನ ಸ್ವಭಾವ ಹೇಸಿ ನಡತೆ ನೋಡಿಕೊಂಡು ಗೊತ್ತಾಗೈತೆ ಅವ್ರಿಗೆ. ಅಲ್ಲಿ ಹೋಗಿ ಸರ್ವಾಧಿಕಾರಿನೇ ಹೇಳಕ್ ಮಾಡಕ್ ಹೋಗುದು. ಪಾರ್ಟಿ ಸಂಘಟನೆ ಕಟ್ಟೋದ್ ಬಗ್ಗೆ ಎಲ್ಲ ಜೋಡಿಸ್ಕೊಳ್ಳೋದ್ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿ ಮಾತಾಡಿದ್ರೆ ತಿಳಿತಿತ್ತಲ್ಲ, ಅದು ಇಲ್ಲೇ ಇಲ್ಲಲ್ಲ. ಅಲ್ಲಿ ದರ್ಪಣ ಮಾಡೋದು ಯಾವುದೇ.